ಚುನಾವಣೆಯ ಫಲಿತಾಂಶ ಘೋಷಣೆ ಮಾಡುತ್ತೇನೆಂದು ದಿನಾಂಕ ನಿಗದಿ ಮಾಡುವುದರ ಜೊತೆಗೆ ನೋಟಿಸ್ ನೀಡಿ ಚುನಾವಣಾಧಿಕಾರಿಯೇ ಗೈರು ಹಾಜರಾದ ಘಟನೆ ನಾಗಮಂಗಲ ತಾಲೂಕಿನ ತೊಳಲಿ ಗ್ರಾಮದಲ್ಲಿ ನಡೆದಿದೆ. ನಾಮನಿರ್ದೇಶನ ಸೇರಿದಂತೆ ಹದಿನೈದು ನಿರ್ದೇಶಕರುಳ್ಳ ತೊಳಲಿ ಹಾಲು ಉತ್ಪಾದಕರ ಸಂಘಕ್ಕೆ ದಿನಾಂಕ ಜನವರಿ ಇಪ್ಪತ್ತೇಳರಂದು ಚುನಾವಣೆ ನಡೆದು ಒಂಬತ್ತು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಉಳಿದ ಮೂರು ಸ್ಥಾನಗಳಿಗೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣೆ ನಡೆದಿರಲಿಲ್ಲ. ಅವಿರೋಧವಾಗಿ ಆಯ್ಕೆಯಾಗಿರುವ ನಿರ್ದೇಶಕರ ಹೆಸರುಗಳನ್ನು ಘೋಷಣೆ ಮಾಡಲು ಚುನಾವಣಾಧಿಕಾರಿ ಫೆಬ್ರವರಿ ನಾಲ್ಕರ ಭಾನುವಾರದಂದು ದಿನಾಂಕ ನಿಗದಿ ಮಾಡಿ ಆದೇಶ ಹೊರಡಿಸುವುದರ ಜೊತೆಗೆ ನೋಟಿಸನ್ನು ಸಹ ನೀಡಿದ್ದರು. ಆದರೆ ಆಶಾರವರು ಬಾರದೆ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಗೈರು ಹಾಜರಾಗಿದ್ದಾರೆ ಎಂದು ತಿಳಿದುಬಂದಿದೆ. ಸೆಕ್ರೆಟರಿ ಸೋಮಲಿಂಗಯ್ಯ ಸಹ ತಮಗೆ ಬಂದ ಯಾವುದೇ ಮೊಬೈಲ್ ಕರೆಗಳನ್ನು ಸ್ವೀಕರಿಸದಿರುವುದು ಅನುಮಾನಕ್ಕೆ ಕಾರಣವಾಗಿದೆ. ಜೊತೆಗೆ ಜನವರಿ ಇಪ್ಪತ್ತೇಳರಂದು ನಡೆದ ಚುನಾವಣೆ ಅಕ್ರಮವಾಗಿದೆ ಎಂದು ಮಾಜಿ ನಿರ್ದೇಶಕ ಕೃಷ್ಣಮೂರ್ತಿ ಸಹಕಾರ ಸಂಘಗಳ ನಿಬಂಧಕರಿಗೆ ದೂರು ನೀಡಿದ್ದು, ಭಾನುವಾರ ತಾವೊಬ್ಬರೇ ಏಕಾಂಗಿಯಾಗಿ ಧರಣಿ ನಡೆಸಿದ್ದು, ಆದರೆ ಆಶಾರವರು ಬಾರದೆ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಗೈರು ಹಾಜರಾಗಿದ್ದಾರೆ ಎಂದು ತಿಳಿದುಬಂದಿದೆ. ಸೆಕ್ರೆಟರಿ ಸೋಮಲಿಂಗಯ್ಯ ಸಹ ತಮಗೆ ಬಂದ ಯಾವುದೇ ಮೊಬೈಲ್ ಕರೆಗಳನ್ನು ಸ್ವೀಕರಿಸದಿರುವುದು ಅನುಮಾನಕ್ಕೆ ಕಾರಣವಾಗಿದೆ. ಜನವರಿ ಇಪ್ಪತ್ತೇಳರಂದು ನಡೆದ ಚುನಾವಣೆ ಅಕ್ರಮವಾಗಿದೆ ಎಂದು ಮಾಜಿ ನಿರ್ದೇಶಕ ಕೃಷ್ಣಮೂರ್ತಿ ಸಹಕಾರ ಸಂಘಗಳ ನಿಬಂಧಕರಿಗೆ ದೂರು ನೀಡಿದ್ದು, ಭಾನುವಾರ ತಾವೊಬ್ಬರೇ ಏಕಾಂಗಿಯಾಗಿ ಧರಣಿ ನಡೆಸಿದ್ದು, ನಡೆದಿರುವ ಚುನಾವಣೆಯ ಬಗ್ಗೆ ತನಿಖೆ ನಡೆಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಸರಾಸರಿನೂ ವರ್ಷ ವರ್ಷ ನಾವು ಏನೇ ಒಂದು ಫಾರ್ಮೇಷನ್ ಮಾಡ್ಬೇಕಾದ್ರೆ ಎಲ್ಲರೂ ಕೂತ್ಕೊಂಡು, ಗ್ರಾಮದಲ್ಲಿ ಕೂತ್ಕೊಂಡು, ಎಲ್ಲ ಕಮಿಟಿಯವ್ರ ಜೊತೆಗಿಟ್ಕೊಂಡು, ಯಾರು ಹಾಲು ಉತ್ಪಾದಕರು ಆಗ್ತಾರೆ ನೂರ ನೂರ ಎಂಬತ್ತು ದಿವಸ ಅಂಥವ್ರನ್ನ ಈ ಸದಸ್ಯ ಇದಕ್ಕೆ ಎಲೆಕ್ಷನ್ಗೆ ನಿಲ್ಲೋ ಪವರ್ ಕೊಟ್ಟಿರೋದು. ಒಟ್ಟು ಟೋಟಲ್ ಇರೋದು ನೂರ ಹತ್ತು ಜನ ಮತದಾರರು. ಅದರಲ್ಲಿ ಯಾವ ಎಲೆಕ್ಷನು ಇಪ್ಪತ್ತೇಳನೇ ತಾರೀಕು ನಾಮ ಎಲೆಕ್ಷನ್ಗೆ ಕರೆದಿದ್ರು ನಾಮನಿರ್ದೇಶನಕ್ಕೆ. ಇಪ್ಪತ್ತೇಳನೇ ತಾರೀಕಲ್ಲಿ ಬಂದಾಗ ಸಂದರ್ಭದಲ್ಲಿ ಯಾರಿಗೂ ಸರಿಯಾಗಿ ವಿಚಾರ ತಿಳಿದಿಲ್ಲ. ಮತ್ತು ನೂರ ಹತ್ತು ಜನಕ್ಕೆ ನೋಟಿಸ್ ಕಳಿಸಿದ್ದಾರೆ. ಆ ನೂರ ಹತ್ತು ಜನ ನೋಟಿಸ್ ಕಳಿಸ್ತಾರೆ ಸುಧಾ ಅವ್ರು ನೇರವಾಗಿ ಅವ್ರ ಕೈಗೆ ಹೋಗಿ ತಲುಪಿಲ್ಲ. ಮತದಾರರಿಗೆ ಯಾರು ಅವ್ರು ಅನ್ನೋದೇ ಗೊತ್ತಿಲ್ಲ. ಯಾರಿಗೋ ಬೇಕಾ ಬಿಟ್ಟು ಕೊಟ್ಟು ಬಂದಿದೆ. ನೂರು ದಿ ನೂರು ದಿವಸ ಬೇಕು ಯಾರಿಗೆ ಮತದಾರ ಪಟ್ಟಿಗೆ. ನಿಮ್ಮದು ನೂರ ಎಂಬತ್ತು ಸಾಲ ಹಾಕಿದ್ದಾರೆ, ನೀವು ಮತದಾನ ಹಾಕಿ ನೂರು ದಿವಸ ಮುಂದಾಗೆ ನೋಟಿಸ್ ಕೊಡಬೇಕು. ಮತ್ತು ಇದಲ್ದಲೆಯ ಆ ನೋಟಿಸ್ಗೆ ಯಾರ್ದೋ ಕೈಲಿ ಕೊಡೋದು, ಆ ನೋಟಿಸ್ ತಂದು ನಮ್ಗೆ ಯಾರಿಗೂ ತಲುಪಿಲ್ಲ ಮಾಡ್ಕೊಂಡಿರೋದು. ಅಲ್ಲಿ ಪರಿಶಿಷ್ಟ ಜಾತಿ ಬಿಟ್ಟಿದ್ದಾರೆ, ಪರಿಶಿಷ್ಟ ಪಂಗಡ ಬಿಟ್ಟಿದ್ದಾರೆ, ಇನ್ನು ಸಾಮಾನ್ಯ ವರ್ಗದವನು ಬಿಟ್ಟಿದ್ದಾರೆ. ಗೌರ್ಮೆಂಟ್ ನಾಮಿನಿ ಆಗಿಲ್ಲ. ಇವಾಗ ಆಲೇ ಮತ ಎಣಿಕೆ ದಿವಸ ಇವತ್ತು ನಾಲ್ಕನೇ ತಾರೀಕು ನಾಲ್ಕನೇ ತಾರೀಕು ಆದ್ದರಿಂದ ಇವತ್ತು ನಾಲ್ಕನೇ ತಾರೀಕು ಇನ್ನೂ ಹತ್ತನೇ ಗಂಟೆಗೆ ಹತ್ತು ಗಂಟೆಗೆ ಬಂದು ಬಾಗಿಲು ಬಿಚ್ಚಬೇಕಾಯಿತು. ಇದುವರೆಗೆ ಯಾರು ಬಂದು ಕಾರ್ಯದರ್ಶಿಗಳೇ ಆಗಲಿ ಚುನಾವಣಾಧಿಕಾರಿ ಆಗಲಿ ಇನ್ನೂ ಇಲ್ಲಿ ಯಾರೂ ಬಂದಿಲ್ಲ. ನಾವು ಕಾಯ್ತಾ ಇದ್ದೀವಿ. ಈ ಎಲೆಕ್ಷನ್ ಮುಂದೂಡಬೇಕು ಅಂತ ನಮ್ಮ ಕೋರಿಕೆ ಬೇಕಾಗಿದೆ. ಯಾಕೆಂದರೆ ಮತದಾರರಿಗೆ ನ್ಯಾಯ ಸಿಗಬೇಕಾಗಿದೆ.